ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು JC ಗ್ರೂಪ್ ಡಾಟ್ ಕಾಂ ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ದೀರಾ, ಯಾರೆಲ್ಲ ಎಜುಕೇಶನ್ ಮಾಡ್ಕೊಂಡು ಮನೇಲೇ ಇದ್ದೀರಾ, ಯಾರಿಗೆಲ್ಲ ವರ್ಕ್ ಫ್ರಮ್ ಹೋಮ್ ಜಾಬ್ ಬೇಕು, ಅವ್ರು ಯಾರು ಸಹ ಯೋಚನೆ ಮಾಡ್ಬೇಡಿ. ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಇಂದ ಭರ್ಜರಿಯಾಗಿ ಆಫರ್ ಕೊಟ್ಟು ನಿಮಗೆ ಒಳ್ಳೆ ರೀತಿಯಾಗಿ ಕೆಲಸ ಮಾಡಿಸಿ ಸ್ಯಾಲ್ರಿನ ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ದೀರಾ, ವರ್ಕ್ ಫ್ರಮ್ ಹೋಮ್ ಜಾಬ್ಸ್ ಬೇಕಾ, ಬನ್ನಿ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ನ ವಿಸಿಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತೀನಿ. ಆ laptop ಅಲ್ಲೂ ಮಾಡ್ಬೋದು, ಮೊಬೈಲ್ ಅಲ್ಲೂ ಮಾಡ್ಬೋದು, ಟ್ಯಾಬ್ ಅಲ್ಲೂ ಮಾಡ್ಬೋದು. ಡೇಟಾ ಎಂಟ್ರಿ ವರ್ಕ್ ಇರುತ್ತೆ. ಆ ಈ ವೀಕ್ ಇಂದ, ಈ ವೀಕ್ ಮಾತ್ರ, ನೆಕ್ಸ್ಟ್ ವೀಕ್ ಇಂದ ಸಾಫ್ಟ್ವೇರ್ ಫೀಸ್ ಜಾಸ್ತಿ ಆಗುತ್ತೆ ಅಂತಾನು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ಜಾಯಿನ್ ಆಗ್ತೀನಿ ಅಂತ ಅನ್ಕೊಂಡಿದ್ರೆ ಬನ್ನಿ, ಬೇಗ ಬೇಗ ಬಂದು ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ಗೆ ಬಂದು ವರ್ಕ್ ತಗೊಂಡು ವರ್ಕ್ ಫ್ರಮ್ ಹೋಮ್ ಜಾಬ್ ನ ಆರಾಮ್ಸೆ ಮಾಡ್ಬಿಟ್ಟು ಒಳ್ಳೆ ರೀತಿಯಾದಂತ ಸ್ಯಾಲ್ರಿನ ತಗೊಳ್ಳಿ ಅಂತ ನಾನು ಹೇಳ್ತೀನಿ. ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನನ್ನ ಯೂಟ್ಯೂಬ್ ಅಲ್ಲಿ ಪ್ರತಿಯೊಬ್ರು ಸ್ಯಾಲ್ರಿ ತಗೊಂಡಿರೋರು, ನಮಗೆ ಆ ಇಂಟರ್ವ್ಯೂ ಬಂದಿರೋರು, ವರ್ಕ್ ತಗೊಂಡಿರೋರು ಎಲ್ಲರೂ ಸಹ ವಿಡಿಯೋ ಕೊಟ್ಟಿದ್ದಾರೆ. ದಯವಿಟ್ಟು ಸರ್ಚ್ ಮಾಡಿ, ಸರ್ಚ್ ಮಾಡ್ಬಿಟ್ಟು ನಮ್ಮ ಕಂಪ್ನಿ ಜೆನ್ಯೂನ್ ಇದೆಯೋ ಇಲ್ವೋ ಅಂತ ನೋಡ್ಕೊಂಡು ನಮಗೆ ಜಾಯಿನ್ ಆಗಿ. ಮತ್ತೆ ಇನ್ನೊಂದು ಇದ್ರಲ್ಲೊಂದು ಕರೆಕ್ಷನ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ನಮ್ಮ ಗೂಗಲ್ ಆಪ್ ಅಲ್ಲಿ ನಮ್ಮ J C group dot com ಬಗ್ಗೆ ಬ್ಯಾಡ್ ಕಮೆಂಟ್ ಇದೆ ಅಂತ ಕೆಲವೊಬ್ರು ಸರ್ಚ್ ಮಾಡಿ ನೋಡಿ ನಮಗೆ ಹೇಳ್ತಾ ಇದ್ದೀರಾ. ಬಟ್ ಅದು ಏನಪ್ಪಾ ಅಂದ್ರೆ ನಮ್ಮ ಆಪೋಸಿಟ್ ಕಂಪ್ನಿಯವರು ಆ ತರ ನಮಗೆ ಮೆಸೇಜ್ ಹಾಕಿರೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಆಪೋಸಿಟ್ ಕಂಪ್ನಿಯವರು ನಮ್ಮ ಕಂಪ್ನಿ ಬಗ್ಗೆ ಆ ರೀತಿ ಮೆಸೇಜ್ ಹಾಕಿ ಆ ಬ್ಯಾಡ್ ಆಗಿ ನಮ್ಮ ಬಗ್ಗೆ ಕಮೆಂಟ್ ಹಾಕಿದ್ದಾರೆ. ಬಟ್ ಅದ್ರ ಅವ್ರು ಯಾರು ಕ್ಲೈಂಟ್ಸ್ ಅಲ್ಲ ಹಾಕಿರೋ ಅಂತವ್ರು ಅಂತ ನಾನು ನಿಮಗೆ ಇದನ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ದಯವಿಟ್ಟು ಯಾರು ಸಹ ಆ ಕಮೆಂಟ್ ನ ನೋಡ್ಬಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ನಮ್ಮ ಟೀಮ್ ಮೆಂಬರ್ಸ್ ಕಾಲ್ ಮಾಡ್ಬಿಟ್ಟು ಆ ಕಮೆಂಟ್ ಬಗ್ಗೆ ಕ್ಲಿಯರ್ ಮಾಡ್ಕೊಳ್ಳಿ ಅಂತಾನು ಹೇಳ್ತಾ ಇದ್ದೀನಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಯಾರಿಗೆ ವರ್ಕ್ ಫ್ರಮ್ ಹೋಮ್ ಜಾಬ್ ಬೇಕು, ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ನ ವಿಸಿಟ್ ಮಾಡಿ. And YouTube channel and Facebook page, Instagram page and social ಮೀಡಿಯಾದಲ್ಲಿ ಇರೋ ಎಲ್ಲಾ ಆಪ್ಗಳಲ್ಲೂ ಸಹ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಬಗ್ಗೆ ಹಾಕಿದೀವಿ. ಅಂಡ್ ನಮ್ಮ ಟೀಮ್ ಮೆಂಬರ್ಸ್ ವರ್ಕ್ ಮಾಡ್ತಾ ಇರೋ ಕಾಂಟ್ಯಾಕ್ಟ್ ನಂಬರ್ಸ್ ಸಹ ಅದರಲ್ಲಿದೆ. ಕಾಲ್ ಮಾಡ್ಬಿಟ್ಟು ವರ್ಕ್ ತಗೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.